Hello everyone, welcome to your channel. ಈ ವಿಡಿಯೋದಲ್ಲಿ titration ಬಗ್ಗೆ ತಿಳ್ಕೊಳ್ಳೋಣ. ನಿಮ್ಮ ಸೆಕೆಂಡ್ PUCಯ chemistry practical ಎಕ್ಸಾಮಿನೇಷನಲ್ಲಿ ಒಂದು titration ಇರುತ್ತೆ. ಸೊ ಅದರಲ್ಲಿ ಯಾವ titration ಅನ್ನೋದು ತುಂಬ ಜನ ಕನ್ಫ್ಯೂಷನ್ ಇದೆ. ಯಾವುದು ಅಂತ ಅಂದರೆ potassium permanganate versus ferrous ammonium sulphate, ಇದೇ titration ಕೇಳ್ತಾರೆ. ಸೊ ಈ titration ಹೇಗೆ ಮಾಡಬೇಕು, ಸೊ ಏನೇನು ಬರಿಬೇಕು ಅವೆಲ್ಲವನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಮೊದಲನೇದಾಗಿ ಅಬ್ಸರ್ವೇಷನ್. ಸೊ ಅಬ್ಸರ್ವೇಷನ್ನ ಬರೀಬೇಕಾಗುತ್ತೆ. ಸೊ titration ಅನ್ನುವಂಥದ್ದು ಒಂದು ಕ್ವಾಂಟಿಟೇಟಿವ್ ಅನಾಲಿಸಿಸ್ ಆಗಿದೆ. ಇಲ್ಲಿ ನಾವು ಕ್ವಾಂಟಿಟಿನ ಮೆಷರ್ ಮಾಡ್ತೀವಿ, ಅಂದರೆ ಎಷ್ಟು ವ್ಯಾಲ್ಯೂಮ್ ಕನ್ಸ್ಯೂಮ್ ಆಗಿದೆ ಅನ್ನೋದನ್ನು ಮೆಷರ್ ಮಾಡ್ತೀವಿ. ಸೊ ಅದರಿಂದ ಇದು ಒಂದು ಕ್ವಾಂಟಿಟೇಟಿವ್ ಅನಾಲಿಸಿಸ್ ಆಗಿದೆ. ಸೊ ಇಲ್ಲಿ ಅಬ್ಸರ್ವೇಷನ್ ನೋಡಬಹುದು. ಸೊ ಮೊದಲನೇದಾಗಿ ಇನ್ನು ಬ್ಯೂರೇಟ್. ಸೊ ಬ್ಯೂರೇಟಲ್ಲಿ ಏನು ತಗೊಳ್ತೀರಾ? ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಸೊಲ್ಯೂಷನ್ ತಗೊಳ್ತೀರಾ. ಇದು ಒಂದು ಪರ್ಪಲಿಶ್ ಕಲರ್ಡ್ ಸೊಲ್ಯೂಷನ್ ಆಗಿದೆ. And in conical flask. So conical ಫ್ಲಾಸ್ಕಲ್ಲಿ 10 ml ಅಷ್ಟು FAS ಅಂದರೆ ಫೆರಸ್ ಅಮೋನಿಯಂ ಸಲ್ಫೇಟ್, ಅದಕ್ಕೆ ಒಂದು ಟೆಸ್ಟ್ ಟ್ಯೂಬ್ ಅಷ್ಟು ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ನ ಆ್ಯಡ್ ಮಾಡ್ತೀರಾ. Next is indicator. So indicator ಅಂದರೆ ಏನು, ಯಾಕೆ ಯೂಸ್ ಮಾಡ್ತೀವಿ ಟೈಟ್ರೇಷನಲ್ಲಿ ಅಂತ ನೋಡೋದಾದರೆ, ಸೊ ಇಂಡಿಕೇಟರ್ ಅನ್ನುವಂಥದ್ದು ನಾವು titration ಏನು ಮಾಡ್ತೀವಿ ಅದರಲ್ಲಿ ಆ ರಿಯಾಕ್ಷನ್ ಕಂಪ್ಲೀಟ್ ಆಗಬೇಕಲ್ವ, ಆಗುತ್ತೆ. ಸೊ ಒಂದು ಪರ್ಟಿಕ್ಯುಲರ್ ಪಾಯಿಂಟಲ್ಲಿ ರಿಯಾಕ್ಷನ್ ಕಂಪ್ಲೀಟ್ ಆಗುತ್ತೆ. ಸೊ ಆ ಎಂಡ್ ಪಾಯಿಂಟನ್ನು ಡಿಟೆಕ್ಟ್ ಮಾಡೋದಕ್ಕೋಸ್ಕರ, ಐಡೆಂಟಿಫೈ ಮಾಡೋದಕ್ಕೋಸ್ಕರ ಒಂದು ಸಬ್ಸ್ಟೆನ್ಸನ್ನು ಯೂಸ್ ಮಾಡ್ತೀವಿ, ಅದೇ ಇಂಡಿಕೇಟರ್. ಸೊ ಈ ಟೈಟ್ರೇಷನಲ್ಲಿ ನಾವು ಯಾವುದೇ ರೀತಿ ಇಂಡಿಕೇಟರ್ನ ಯೂಸ್ ಮಾಡ್ತಿಲ್ಲ. ಯಾಕೆ ಅಂತ ಅಂದರೆ ನಮ್ಮ ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಸೊಲ್ಯೂಷನ್ ಏನಿದೆ, ಸೊ ಅದು ಇಂಡಿಕೇಟರ್ ಆಗಿ ಆ್ಯಕ್ಟ್ ಮಾಡ್ತಿದೆ, ಸೆಲ್ಫ್ ಇಂಡಿಕೇಟರ್. ಸೊ ಅದರಿಂದ ಇಲ್ಲಿ ನಾವು ಯಾವುದೇ ರೀತಿ ಇಂಡಿಕೇಟರ್ನ ಯೂಸ್ ಮಾಡ್ತಿಲ್ಲ. Next is end point. ಹಾಗಾದರೆ ಎಂಡ್ ಪಾಯಿಂಟ್ ಏನು, titration ಕಂಪ್ಲೀಟ್ ಆಗಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ? By changing the colour. So ಇಲ್ಲಿ ಯಾವ ರೀತಿ ಕಲರ್ ಚೇಂಜ್ ಆಗ್ತಿದೆ? Colourless to permanent pale pink. ನಮ್ಮ FAS solution ಏನಿದೆ ಅದು ಒಂದು ಕಲರ್ಲೆಸ್ ಸೊಲ್ಯೂಷನ್ ಆಗಿದೆ. ಸೊ ಅದು ನೀವು titration ಮಾಡ್ತಾ ಹೋದ ಹಾಗೆ ಕಂಪ್ಲೀಟ್ ಆಗುತ್ತಲ್ಲ, ಸೊ ಆಗ ಪೇಲ್ ಪಿಂಕ್ ಕಲರ್ಗೆ ಟರ್ನ್ ಆಗುತ್ತೆ, ಅಂದರೆ ಲೈಟ್ ಪಿಂಕ್ ಕಲರ್ಗೆ ಟರ್ನ್ ಆಗುತ್ತೆ. ಸೊ ಅಲ್ಲಿಗೆ ನಿಮ್ಮ titration ಕಂಪ್ಲೀಟ್ ಆಗುತ್ತೆ. ಸೊ ಈಗ ಇದನ್ನು ಹೇಗೆ ಮಾಡೋದು ಅಂತ ನೋಡ್ತಾ ಹೋಗೋಣ. ಸೊ ಇಲ್ಲೇನು ನೋಡ್ತಿದ್ದೀರಾ, ಸೊ ಇದು ಒಂದು ಬ್ಯೂರೇಟು. ಸೊ ಇದು ಬ್ಯೂರೆಟ್ ಸ್ಟ್ಯಾಂಡು. ಸೊ ಇದರಲ್ಲಿ ನೀವು KMnO4 ಸೊಲ್ಯೂಷನ್ನ ಫಿಲ್ ಮಾಡಬೇಕಾಗುತ್ತೆ. ಸೊ ಈ KMnO4 ಸೊಲ್ಯೂಷನ್ನ ಫಿಲ್ ಮಾಡೋದಕ್ಕೆ ನೀವು ಫನಲ್ನ ಯೂಸ್ ಮಾಡಬೇಕಾಗುತ್ತೆ. ಸೊ ಇದೇನು ನೋಡ್ತೀರಾ, ಇದನ್ನು ನಾವು ಫನಲ್ ಅಂತ ಕರಿತೀವಿ. ಸೊ ಫನಲ್ನ ಯೂಸ್ ಮಾಡಿಕೊಂಡೇ ನೀವು ಬ್ಯೂರೆಟಿಗೆ KMnO4 ಸೊಲ್ಯೂಷನ್ನ ಫಿಲ್ ಮಾಡಬೇಕು. ಯಾಕೆ ಅಂತ ಅಂದರೆ ನಿಮ್ಮ ಪರ್ಫಾರ್ಮೆನ್ಸ್ ನೀವು ಹೇಗೆ ಮಾಡ್ತಿದ್ದೀರಾ ಅನ್ನೋದಕ್ಕೆ ಕೂಡ ಮಾರ್ಕ್ಸ್ ಇರುತ್ತೆ ಟೈಟ್ರೇಷನಲ್ಲಿ. ಸೊ ಆದ್ದರಿಂದ ನೀವು ನೀಟಾಗಿ ಎಕ್ಸ್ಪೆರಿಮೆಂಟ್ನ ಮಾಡಬೇಕಾಗುತ್ತೆ. ಸೊ ಈ KMnO4 ಸೊಲ್ಯೂಷನ್ನ ಬ್ಯೂರೆಟ್ಗೆ ಫಿಲ್ ಮಾಡೋದಕ್ಕಿಂತ ಮುಂಚೆ ಈ ಬ್ಯೂರೆಟನ್ನು ವಾಟರಲ್ಲಿ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ಯಾಕೆ ಅಂತ ಅಂದರೆ ನಿಮಗಿಂತ ಮುಂಚೆ ನಿಮ್ಮ ಫ್ರೆಂಡ್ಸು ಕೂಡ titration ಮಾಡಿ ಹೋಗಿರ್ತಾರೆ, ಅವರು ನೀಟಾಗಿ ವಾಶ್ ಮಾಡಿರ್ತಾರಲ್ಲ, ನಮ್ಗೆ ಗೊತ್ತಿರಲ್ಲ. ಸೊ ಆದ್ದರಿಂದ ನೀವು ಬ್ಯೂರೆಟನ್ನು ಒಂದು ಸಲ ನೀಟಾಗಿ ವಾಶ್ ಮಾಡ್ಕೊಳ್ಳಿ. ವಾಶ್ ಆದ ನಂತರ ಸೊ ಈ ಬ್ಯೂರೆಟ್ಗೆ ಯಾವ ಸೊಲ್ಯೂಷನ್ನ ಫಿಲ್ ಮಾಡ್ತೀರಾ, ಇಲ್ಲಿ ಯಾವ್ದು ಫಿಲ್ ಮಾಡ್ತಿರೋದು? ಪೊಟ್ಯಾಷಿಯಂ ಪರ್ಮ್ಯಾಂಗನೇಟ್ ಸೊಲ್ಯೂಷನ್ನ. ಸೊ ಅದನ್ನು ಒಂದು 2 ml ಹಾಕ್ಕೊಂಡು ರಿನ್ಸ್ ಮಾಡ್ಕೊಳ್ಳಿ. ಸೊ ರಿನ್ಸ್ ಮಾಡ್ಕೊಳ್ಳೋದನ್ನು ನಿಮ್ಮ ಲ್ಯಾಬ್ಗಳಲ್ಲಿ ಹೇಳ್ಕೊಟ್ಟಿರ್ತಾರೆ. ಸೊ ಬ್ಯೂರೆಟನ್ನು ರಿನ್ಸ್ ಮಾಡಿ, ರಿನ್ಸ್ ಆದ ನಂತರ ಆ ಸೊಲ್ಯೂಷನ್ನ ಡಿಸ್ಕಾರ್ಡ್ ಮಾಡಿಬಿಡಿ. ಆ ಸೊಲ್ಯೂಷನ್ನ ಟೈಟ್ರೇಷನ್ಗೆ ಯೂಸ್ ಮಾಡೋದು ಬೇಡ. ಓಕೆ, ಸೊ ಈಗ ರಿನ್ಸ್ ಮಾಡಾಗಿದೆ. ಮಾಡಾದ ನಂತರ ಫನಲ್ನ ಯೂಸ್ ಮಾಡಿಕೊಂಡು KMnO4 ಸೊಲ್ಯೂಷನ್ನ ಫಿಲ್ ಮಾಡಿ. ಎಷ್ಟಕ್ಕೆ ಫಿಲ್ ಮಾಡಬೇಕು?
ಸೊ ನಿಮಗೆ ಹೇಳ್ಕೊಟ್ಟಿರ್ತಾರೆ ಝೀರೋಗೆ ಸೆಟ್ ಮಾಡಬೇಕು ಅಂತ. ಆದರೆ ನೀವು ಸೊಲ್ಯೂಷನ್ ಹಾಕಬೇಕಾದ್ರೆ ಝೀರೋಗಿಂತ ಒಂಚೂರು ಜಾಸ್ತಿನೇ ಸೊಲ್ಯೂಷನ್ನ ಹಾಕಿರಿ. ಯಾಕೆ ಅಂತ ಅಂದರೆ ಇಲ್ಲೇನಿದೆ, ಇಲ್ಲಿ ಏರ್ ಗ್ಯಾಪ್ ಕ್ರಿಯೇಟ್ ಆಗಿರುತ್ತೆ. ಸೊ ಅದು ಕ್ಲಿಯರ್ ಆಗಬೇಕು ಅಂತ ಅಂದರೆ ನೀವು ಸೊಲ್ಯೂಷನ್ನ ಇಲ್ಲಿಂದ ರಿಲೀಸ್ ಮಾಡಬೇಕು. ಸೊ ಯಾವಾಗ ರಿಲೀಸ್ ಮಾಡ್ತೀರಾ? ಝೀರೋಗಿಂತ ಜಾಸ್ತಿ ಇದ್ದಾಗ. ಸೊ ಝೀರೋಗೆ ಸೆಟ್ ಮಾಡಬೇಕಲ್ಲ, ಸೊ ಅದರಿಂದ ಆಗ ರಿಲೀಸ್ ಮಾಡ್ತೀರಾ ಸೊಲ್ಯೂಷನ್ನ, ಆಗ ನಿಮಗೆ ಏರ್ ಗ್ಯಾಪು ಹೋಗುತ್ತೆ. ಸೊ ಇದಿಷ್ಟು ಬ್ಯೂರೆಟ್ನ ಹೇಗೆ ಫಿಲ್ ಮಾಡ್ಕೊಳ್ಳೋದು ಅಂತ. ಇದನ್ನು ಕೋನಿಕಲ್ ಫ್ಲಾಸ್ಕ್ ಅಂತ ಹೇಳ್ತೀವಿ. ಸೊ ಈ ಕೋನಿಕಲ್ ಫ್ಲಾಸ್ಕಲ್ಲಿ 10 ml ಅಷ್ಟು FAS ಸೊಲ್ಯೂಷನ್ನ ತಗೋಬೇಕು. FAS ಅಂದರೆ ಫೆರಸ್ ಅಮೋನಿಯಂ ಸಲ್ಫೇಟ್. ಸೊ ಇದನ್ನು ಹೇಗೆ ತಗೊಳ್ತೀರಾ? By using pipette. ಪಿಪೆಟ್ನ ಯೂಸ್ ಮಾಡಿಕೊಂಡು ನೀವು ಸೊಲ್ಯೂಷನ್ನ ತಗೋಬೇಕಾಗುತ್ತೆ. ಸೊ ಪಿಪೆಟನ್ನು ಕೂಡ ನೀವು ಇಂಡೆಕ್ಸ್ ಫಿಂಗರ್ನಲ್ಲಿ ಇಟ್ಕೋಬೇಕು. ತುಂಬ ಜನ ತಂಬಲ್ಲಿ ಇಟ್ಕೊಳ್ತೀರಾ. ಸೊ ತಂಬನ್ನು ಯೂಸ್ ಮಾಡಬೇಡಿ, ಇಂಡೆಕ್ಸ್ ಫಿಂಗರ್ನ ಯೂಸ್ ಮಾಡಿಕೊಂಡು ಪಿಪೆಟನ್ನು ಇಟ್ಕೋಬೇಕಾಗುತ್ತೆ. ಸೊ ಯಾಕಂದರೆ ನಿಮ್ಗೆ ಆಗಲೇ ಹೇಳ್ದಾಗೆ ನಿಮ್ಮ ಪರ್ಫಾರ್ಮೆನ್ಸ್ಗೂ ಕೂಡ ಮಾರ್ಕ್ಸ್ ಇರುತ್ತೆ ಟೈಟ್ರೇಷನಲ್ಲಿ. ಸೊ 4 ಮಾರ್ಕ್ಸು ನಿಮ್ಮ ಪರ್ಫಾರ್ಮೆನ್ಸ್ಗೆ ಇರುತ್ತೆ. ಸೊ ಅದರಿಂದ ನೀವು ನೀಟಾಗಿ ಮಾಡಬೇಕು. ಆ್ಯಂಡ್ ಇದಾದ ನಂತರ ಇದಕ್ಕೆ 1 ಟೆಸ್ಟ್ ಟ್ಯೂಬಷ್ಟು ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ನ ಆ್ಯಡ್ ಮಾಡಬೇಕಾಗುತ್ತೆ. ಸೊ ಯಾಕೆ ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ ಆ್ಯಡ್ ಮಾಡಬೇಕು ಅಂತ ಅಂದರೆ ನಾವು ಅಸಿಡಿಕ್ ಮೀಡಿಯಮ್ನ ಪ್ರೊವೈಡ್ ಮಾಡಬೇಕಾಗುತ್ತೆ. ಈ ಟೈಟ್ರೇಷನ್ನ ಅಸಿಡಿಕ್ ಮೀಡಿಯಮಲ್ಲಿ ಮಾಡಬೇಕಾಗಿರೋದ್ರಿಂದ ಇದಕ್ಕೆ ನಾವು ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ನ ಆ್ಯಡ್ ಮಾಡ್ತೀವಿ. ಇಲ್ಲಿ ಯಾವುದೇ ರೀತಿ ಇಂಡಿಕೇಟರ್ನ ಯೂಸ್ ಮಾಡ್ತಿಲ್ಲ, ಯಾಕೆ ಅಂತ ಅಂದರೆ KMnO4 solution itself act as a indicator. So next ಏನು ಮಾಡ್ತೀರಾ, ಈಗ ಬ್ಯೂರೆಟಲ್ಲಿ ಸೊಲ್ಯೂಷನ್ ಫಿಲ್ ಆಗಿದೆ KMnO4 solution. And conical ಫ್ಲಾಸ್ಕಲ್ಲೂ ಕೂಡ ನೀವು FAS ಸೊಲ್ಯೂಷನ್ನ ತೊಗೊಂಡಿದ್ದೀರಾ ಆ್ಯಂಡ್ ಅದಕ್ಕೆ ಡೈಲ್ಯೂಟ್ ಸಲ್ಫ್ಯೂರಿಕ್ ಆ್ಯಸಿಡ್ ಕೂಡ ಹಾಕಿದ್ದೀರಾ 1 ಟೆಸ್ಟ್ ಟ್ಯೂಬಷ್ಟು. ಸೊ ಈಗ ಏನು ಮಾಡಬೇಕು, ನೀವು ಟೈಟ್ರೇಷನ್ನ ಶುರು ಮಾಡಬೇಕಾಗುತ್ತೆ. ಸೊ ಶುರು ಮಾಡಬೇಕಾದ್ರೆ ಡ್ರಾಪ್ ಬೈ ಡ್ರಾಪ್ ಸೊಲ್ಯೂಷನ್ನ ನೀವು ಹಾಕಬೇಕು. ಆ್ಯಂಡ್ ಇನ್ನೊಂದು, ನಿಮ್ಮ ಕೋನಿಕಲ್ ಫ್ಲಾಸ್ಕನ್ನ ರೈಟ್ ಹ್ಯಾಂಡಲ್ಲಿ ನೀವು ಇಟ್ಕೋಬೇಕು. ಆ್ಯಂಡ್ ಏನು ನಾಬ್ ಇದೆ, ಈ ನಾಬ್ ಮೇಲೆ ನಿಮ್ಮ ಲೆಫ್ಟ್ ಹ್ಯಾಂಡ್ ಇರಬೇಕು. ತುಂಬ ಜನ ಏನು ಮಾಡ್ತೀರಾ, ಲೆಫ್ಟ್ ಹ್ಯಾಂಡನ್ನು ಕೋನಿಕಲ್ ಫ್ಲಾಸ್ಕ್ ಮೇಲೆ ಇಟ್ಕೊಂಡಿರ್ತೀರ. ಸೊ ಆ ಥರ ಮಾಡಬೇಡಿ, ರೈಟ್ ಹ್ಯಾಂಡಲ್ಲಿ ಕೋನಿಕಲ್ ಫ್ಲಾಸ್ಕ್ ಇಟ್ಕೊಳ್ಳಿ, ನಾಬ್ ಮೇಲೆ ಲೆಫ್ಟ್ ಹ್ಯಾಂಡ್ ಇರಲಿ. ಯಾಕೆ ಅಂತಂದರೆ ನಿಮ್ಗೆ ಎಂಡ್ ಪಾಯಿಂಟ್ ರೀಚ್ ಆದ ತಕ್ಷಣ ನೀವು ಆಫ್ ಮಾಡಬೇಕು, ಅದನ್ನು ಕ್ಲೋಸ್ ಮಾಡಬೇಕು. ಸೊ ಅದರಿಂದ ನಿಮ್ಮ ಕೈ ಅಲ್ಲೇ ಇರಬೇಕು. ಸೊ ಎಂಡ್ ಪಾಯಿಂಟ್ ರೀಚ್ ಆದ ತಕ್ಷಣ ನೀವು ನಾಬನ್ನ ಕ್ಲೋಸ್ ಮಾಡಬೇಕು. ಓಕೆ, ಸೊ ಈಗ ಏನು ಮಾಡಿ, ಡ್ರಾಪ್ ಬೈ ಡ್ರಾಪ್ ಸೊಲ್ಯೂಷನ್ ಹಾಕಿ ಶೇಕ್ ಮಾಡ್ತಾ ಇರಬೇಕು. ಡ್ರಾಪ್ ಬೈ ಡ್ರಾಪ್ ಸೊಲ್ಯೂಷನ್ ಹಾಕಬೇಕು, ಕೋನಿಕಲ್ ಫ್ಲಾಸ್ಕನ್ನ ಶೇಕ್ ಮಾಡಬೇಕು. ಸೊ ನೀವು ಒಂದು ಡ್ರಾಪ್ ಹಾಕಿದ ತಕ್ಷಣ ಪಿಂಕ್ ಕಲರ್ ಬಂದಂಗೆ ಆಗುತ್ತೆ, ಬಟ್ ಶೇಕ್ ಮಾಡಿದ್ರೆ ಅದು ಮತ್ತೆ ಕಲರ್ಲೆಸ್ಗೆ ಟರ್ನ್ ಆಗುತ್ತೆ. ಸೊ ಅಲ್ಲಿ ಇನ್ನೂ ಟೈಟ್ರೇಷನ್ ಕಂಪ್ಲೀಟ್ ಆಗಿಲ್ಲ ಅಂತ. ಸೊ ಎಲ್ಲಿವರೆಗೂ ನೀವು ಡ್ರಾಪ್ಸನ್ನು ಹಾಕಬೇಕು ಅಂತ ಅಂದರೆ ಅದು ಪರ್ಮನೆಂಟಾಗಿ ಪೇಲ್ ಪಿಂಕ್ ಕಲರ್ಗೆ ಟರ್ನ್ ಆಗಬೇಕು. ಸೊ ಪೇಲ್ ಪಿಂಕ್ ನೋಡಿ, ಸೊ ಲೈಟ್ ಪಿಂಕಿಗೆ ಟರ್ನ್ ಆಗಬೇಕು, ತುಂಬ ಡಾರ್ಕ್ ಆಗೋ ಹಾಗಿಲ್ಲ, ಲೈಟ್ ಪಿಂಕಿಗೆ ಟರ್ನ್ ಆಗಬೇಕು. ಸೊ ಯಾವಾಗ ಟರ್ನ್ ಆಗುತ್ತೆ ಪರ್ಮನೆಂಟಾಗಿ, ಸೊ ಅಲ್ಲಿಗೆ ನೀವು ಸ್ಟಾಪ್ ಮಾಡಬೇಕಾಗತ್ತೆ ನಿಮ್ಮ ಟೈಟ್ರೇಷನ್ನ. ಅಲ್ಲಿ ಟೈಟ್ರೇಷನ್ ಕಂಪ್ಲೀಟ್ ಆಗಿದೆ. ಸೊ ಇದೇ ರೀತಿಯಾಗಿ ಒಟ್ಟು 3 ಟ್ರಯಲ್ಸ್ಗಳನ್ನು ನೀವು ತೆಗಿಬೇಕಾಗುತ್ತೆ. ಸೊ ಈ 3 ಟ್ರಯಲ್ಸನ್ನು ತೆಗಿಲೇಬೇಕು, ಯಾಕಂದರೆ ಅದಕ್ಕೆ 3 ಮಾರ್ಕ್ಸ್ ಇರುತ್ತೆ. 3 ರೀಡಿಂಗ್ಸ್ ತೆಗೆದ್ರೆ 3 ಮಾರ್ಕ್ಸ್ ಇರುತ್ತೆ. ತುಂಬ ಜನ 2 ರೀಡಿಂಗ್ಸ್ಗೆ ನಿಲ್ಲಿಸ್ತೀರಾ, 2 ರೀಡಿಂಗ್ಸ್ ಬರಿಬೇಡಿ, 3 ರೀಡಿಂಗ್ಸನ್ನು ಬರೀರಿ.
ಸೊ ಈಗ ಕ್ಯಾಲ್ಕುಲೇಷನ್ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಇಲ್ಲಿ ನೋಡ್ತಿದ್ರೆ tabular column. So tabular column ಏನಿದೆ, ಸೊ ಇಲ್ಲಿ ನೀವು ಟ್ರಯಲ್ ನಂಬರ್ಸ್, ಸೊ ಟೋಟಲಾಗಿ 3 ಟ್ರಯಲ್ಸನ್ನು ತೆಗಿಬೇಕಾಗುತ್ತೆ. ಸೊ ಮೊದಲನೇದಾಗಿ final burette reading, initial burette reading, volume of KMnO4 consumed in ml. So final burette reading ಅಂತ ಅಂದರೆ ಫೈನಲ್ ಅಂದರೆ ಎಷ್ಟಕ್ಕೆ Titration ಕಂಪ್ಲೀಟ್ ಆಗುತ್ತೆ. ಸೊ ಇನಿಷಿಯಲ್ ಬ್ಯೂರೆಟ್ ರೀಡಿಂಗ್ ಅಂದರೆ ಫಸ್ಟ್ ಟ್ರಯಲ್ಗೆ ನಿಮ್ಮ ಇನಿಷಿಯಲ್ ಬ್ಯೂರೆಟ್ ರೀಡಿಂಗ್ 0 ಆಗಿರುತ್ತೆ, ಹೌದಾ? 0ಕ್ಕೆ ಸೆಟ್ ಮಾಡ್ಕೊಂಡಿರ್ತೀರಾ. ಸೊ ಯಾವಾಗ Titration ಕಂಪ್ಲೀಟ್ ಆಗುತ್ತೆ, ಸೊ ಅದು ಫೈನಲ್ ಬ್ಯೂರೆಟ್ ರೀಡಿಂಗ್ ಅಂದರೆ ಪೇಲ್ ಪಿಂಕಿಗೆ ಎಲ್ಲಿ ಬರುತ್ತೆ, ಸೊ ಅದು ಫೈನಲ್ ಬ್ಯೂರೆಟ್ ರೀಡಿಂಗ್ ಆಗಿರುತ್ತೆ. ಸೊ ಅಪ್ರಾಕ್ಸಿಮೇಟ್ ಆಗಿ 10 ಬಂದೆ ಅಂದ್ಕೊಳ್ಳಿ. ಸೊ ಅದಾದಮೇಲೆ volume of KMnO4 solution consumed in ml. Okay, so ಅದು 10 ಮೈನಸ್ 0 ಮಾಡ್ಕೋಬೇಕು, ಅಂದರೆ final burette reading minus initial burette reading. So ಆಗ ನಿಮಗೆ ಬರೋದು volume of KMnO4 consumed. So 10 minus 0 is 10. Okay, so ಈಗ ನೆಕ್ಸ್ಟ್ ಟ್ರಯಲ್, ಸೆಕೆಂಡ್ ಟ್ರಯಲ್ಗೆ ಇನಿಷಿಯಲ್ ಬ್ಯೂರೆಟ್ ರೀಡಿಂಗ್ ಯಾವುದಾಗಿರುತ್ತೆ? ನಿಮ್ಮ ಫಸ್ಟ್ ಟ್ರಯಲ್ನ ಫೈನಲ್ ಬ್ಯೂರೆಟ್ ರೀಡಿಂಗ್ ಏನಿದೆ, ಸೊ ಅದು ಸೆಕೆಂಡ್ ಟ್ರಯಲ್ನ ಇನಿಷಿಯಲ್ ಬ್ಯೂರೆಟ್ ರೀಡಿಂಗ್ ಆಗಿರುತ್ತೆ. ಸೊ 10. ಸೊ ಇಲ್ಲ ನಾನು ಎಕ್ಸಾಂಪಲ್ ಆಗಿ ತೊಗೊಂಡಿರೋದು, ಸೊ ಇಷ್ಟೇ ಬರಬೇಕು ಅಂತ ಇಲ್ಲ. ಸೊ ನೀವು ಮಾಡ್ತೀರಾ ಅಲ್ಲಿ ಗೊತ್ತಾಗುತ್ತೆ. ಸೊ ಪೇಲ್ ಪಿಂಕಿಗೆ ಎಲ್ಲಿಗೆ ಬರುತ್ತೆ, ಸೊ ಅಲ್ಲಿಗೆ ಸ್ಟಾಪ್ ಮಾಡಿ ಟೈಟ್ರೇಷನ್ನ. ಸೊ ಇದಾದ ನಂತರ ಫೈನಲ್ ಬ್ಯೂರೆಟ್ ರೀಡಿಂಗ್ ಮಾಡ್ತೀರಾ, Titration ಮಾಡ್ತೀರಾ. ಸೊ ಒಂದು ಎಂಡ್ ಪಾಯಿಂಟ್ ಬರುತ್ತೆ, ಒಂದು 20 ಅಪ್ರಾಕ್ಸಿಮೇಟ್ ಆಗಿ. ಓಕೆ, ಸೊ 20 ಮೈನಸ್ 10 ಆದರೆ 10 ಆಗುತ್ತೆ. ಸೊ ಅದೇ ರೀತಿ ಥರ್ಡ್ ಟ್ರಯಲ್ ತೆಗಿತೀರಾ, ಇನ್ ಕೇಸ್ 30 ಬಂತು ಅಂದ್ಕೊಳ್ಳಿ, 10. ಸೊ ಆಗ ನಿಮಗೆ 10 ಬರುತ್ತೆ. 30 final burette reading, so initial burette reading 20. Okay, minus ಮಾಡಿದ್ರೆ 10 ಬರುತ್ತೆ. Okay, so next is concordant volume. ಇದನ್ನು ಹೇಗೆ ತೆಗೆಯೋದು? So volume of KMnO4 consumed ml ಏನಿದೆ, ಸೊ ಈ ಮೂರನ್ನು ಆ್ಯಡ್ ಮಾಡಿಬಿಟ್ಟು ಡಿವೈಡೆಡ್ ಬೈ 3 ಮಾಡ್ತೀರಾ. ಸೊ ಆಗ ಏನು ಬರುತ್ತೆ, ಅದು ನಿಮ್ಮ ಕನ್ಕಾರ್ಡೆಂಟ್ ವ್ಯಾಲ್ಯೂಮ್ ಆಗಿರುತ್ತೆ. ಸೊ ಈಗ 10 + 10 + 10, so 30 ಆಯಿತು, divided by 3, 3 trials, so divided by 3, so 10 ಬರುತ್ತೆ. ಓಕೆ, ಸೊ ಇದು ಎಕ್ಸಾಂಪಲ್ ಅಷ್ಟೇ. ಸೊ ಈಗ ಕ್ಯಾಲ್ಕುಲೇಷನ್. ಸೊ ಕ್ಯಾಲ್ಕುಲೇಷನ್ ನೀವು ನೋಡ್ತಿರ್ಬೋದು, A1 by A2 equal to M1 V1 by M2 V2. So A1 ಅಂತ ಅಂದರೆ stoichiometric coefficient of KMnO4, A2 ಅಂದರೆ stoichiometric coefficient of FAS. So M1 ಅಂದರೆ molarity of KMnO4, M2 molarity of FAS, V1 volume of KMnO4, V2 volume of FAS. So ಈಗ ನಮಗೆ ಬೇಕಾಗಿರೋದು molarity of KMnO4. So ಅದರಿಂದ M1 equal to, so ಇಲ್ಲಿ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡ್ತೀರಾ. So A1 into M2 V2 divided by A2 into V1. Okay, so ಈಗ M1 ಬೇಕು. A1 ಅಂತ ಅಂದರೆ stoichiometric coefficient of KMnO4, ಅದು 2 ಇದೆ. So 2 into M2. So ಇದು molarity of FAS. So ಅವರೇ ಕೊಟ್ಟಿರ್ತಾರೆ 0.1 ಮೋಲಾರ್. ಸೊ ಅದಾದಮೇಲೆ V2, ಈಗ ನೀವು FAS conical ಫ್ಲಾಸ್ಕಲ್ಲಿ 10 ml ತೊಗೊಂಡಿದ್ದೀರಾ, ಸೊ V2 10 ಆಗುತ್ತೆ. So divided by A2 is the stoichiometric coefficient of FAS 10 into V1. So V1 ಅಂತ ಅಂದರೆ ನಿಮ್ಮ ಕನ್ಕಾರ್ಡೆಂಟ್ ವ್ಯಾಲ್ಯೂಮ್ ಏನು ಬಂದಿದೆ, ಸೊ ಅದನ್ನು ಬರೀತೀರಾ. ಸೊ ಇದಿಷ್ಟು ಹಾಕ್ಬಿಟ್ಟು ಕ್ಯಾಲ್ಕುಲೇಷನ್ ಮಾಡಿದಾಗ ನಿಮಗೇನು ವ್ಯಾಲ್ಯೂ ಬರುತ್ತೆ, ಸೊ ಅದು M1 ಆಗಿರುತ್ತೆ. ಸೊ ಅದನ್ನು ಯೂನಿಟಲ್ಲಿ ಮೆನ್ಷನ್ ಮಾಡಿ, ಮೋಲ್ ಪರ್ ಲೀಟರ್. ಸೊ ಯೂನಿಟನ್ನು ಇಲ್ಲೂ ಮೆನ್ಷನ್ ಮಾಡಿ ಆ್ಯಂಡ್ ರಿಸಲ್ಟಲ್ಲೂ ಕೂಡ ಮೆನ್ಷನ್ ಮಾಡಿ. ಸೊ ಇದಿಷ್ಟು ಆದಮೇಲೆ ರಿಸಲ್ಟ್. ಸೊ ರಿಸಲ್ಟಲ್ಲಿ ಏನು ಬರೀತೀರಾ, molarity of KMnO4 equals, so ಏನು ಆನ್ಸರ್ ಬಂದಿದೆ, ಸೊ ಅದು mole per litre with unit, ಯೂನಿಟನ್ನು ಬರೀಲೇಬೇಕು.
ಓಕೆ, ಸೊ ಇದಿಷ್ಟು ಕೂಡ ನಿಮ್ಮ Titration ತುಂಬಾ ಈಸಿ ಇದೆ, ಈಸಿಯಾಗಿ 10 ಮಾರ್ಕ್ಸ್ ತೆಗಿಬೋದು. ಸೊ ಇಲ್ಲೇನಾಗುತ್ತೆ, ನಿಮ್ಮ ಫಾರ್ಮುಲಾಗೆ 1 ಮಾರ್ಕ್ ಇರುತ್ತೆ ಆ್ಯಂಡ್ ಸಬ್ಸ್ಟಿಟ್ಯೂಷನ್ಗೆ 1 ಮಾರ್ಕ್ ಇರುತ್ತೆ ಆ್ಯಂಡ್ ರಿಸಲ್ಟಿಗೆ 1 ಮಾರ್ಕ್ ಇರುತ್ತೆ. ಸೊ ಟೋಟಲಾಗಿ 10 ಮಾರ್ಕ್ಸ್. ಅಂದರೆ ನೀವು ಹೇಗೆ ಪರ್ಫಾರ್ಮ್ ಮಾಡ್ತೀರಾ ಅನ್ನೋದಕ್ಕೆ 4 ಮಾರ್ಕ್ಸ್ ಇರುತ್ತೆ ಆ್ಯಂಡ್ 3 ಟ್ರಯಲ್ಸಿಗೆ 3 ಮಾರ್ಕ್ಸು. ಸೊ ಅಲ್ಲಿ ವೇರಿಯೇಷನ್ ನೋಡ್ತಾರೆ, ಅಂದರೆ ನಿಮ್ಮ ರೀಡಿಂಗ್ಸ್ ಎಷ್ಟು ಎಷ್ಟು ಅಕ್ಯುರೇಟಾಗಿ ಬಂದಿದೆ ಅನ್ನೋವೆಲ್ಲವನ್ನು ನೋಡ್ತಾರೆ. ಸೊ ಅದಾದ ನಂತರ ನಿಮ್ಮ ಫಾರ್ಮುಲಾಗೆ 1 ಮಾರ್ಕು, ಸಬ್ಸ್ಟಿಟ್ಯೂಷನ್ ಮಾಡೋದಕ್ಕೆ 1 ಮಾರ್ಕು ಆ್ಯಂಡ್ ರಿಸಲ್ಟ್ಗೆ 1 ಮಾರ್ಕು. ಸೊ ಟೋಟಲಾಗಿ 10 ಮಾರ್ಕ್ಸ್ ಇರುತ್ತೆ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ ಅನ್ನೋದಾದರೆ ಶೇರ್ ಮಾಡಿ. ಇದೇ ಥರ ವಿಡಿಯೋಗಳನ್ನು ನೋಡೋದಕ್ಕೋಸ್ಕರ ಸಬ್ಸ್ಕ್ರೈಬ್ ಆಗಿ.